ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಟಿ ರವಿ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಶಕುಂತಲಾ ನಾಗೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೊಮ್ಮವಾರ ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಜೆಡಿಎಸ್ ಟಿ ರವಿ ಮತ್ತು ಬಿಜೆಪಿ ಬೆಂಬಲಿತ ಶಕುಂತಲಾ ನಾಗೇಶ್ ಅವಿರೋಧವಾಗಿ ಆಯ್ಕೆಯಾದರು. ನೂತನವಾಗಿ ಆಯ್ಕೆಯಾಗಿರುವ ಬೊಮ್ಮವಾರ ವಿಎಸ್ಎಸ್ಎನ್ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಮತ್ತು ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಅಭಿನಂದಿಸಿ ಹಾಗೂ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ್ದ ನಿಸರ್ಗ ನಾರಾಯಣಸ್ವಾಮಿ, ನಿಮ್ಮ ನಾಯಕತ್ವದಲ್ಲಿ ಸಂಘವು ಇನ್ನಷ್ಟು ಯಶಸ್ಸನ್ನ ಕಾಣಲಿ, ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವ ಮೂಲಕ ಸಹಕಾರ ತತ್ವಗಳನ್ನು ಎತ್ತಿ ಹಿಡಿಯುವಲ್ಲಿ ನಿಮ್ಮ ಕಾರ್ಯ ಯಶಸ್ವಿಯಾಗಲಿ ಎಂದು ಹಾರೈಸಿದ್ರು. ಇದೇ ಸಮಯದಲ್ಲಿ ತಾಲೂಕಿನ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಶುಭ ಕೋರಿದ್ರು.
ಈಗಾಗಲೇ ದೇವನಹಳ್ಳಿ ತಾಲೂಕಿನಾದ್ಯಂತ ಅತಿ ಹೆಚ್ಚು ಸ್ಥಾನಗಳನ್ನು ನಮ್ಮ ಪಕ್ಷ ಜಯಗಳಿಸಿರ್ತಕ್ಕಂಥದ್ದು, ಹತ್ತು ಸೊಸೈಟಿಗಳು ನಮ್ಮ ಪಕ್ಷದ ಪರವಾಗಿರ್ತಕ್ಕಂಥದ್ದು, ತಾಲೂಕಿನ ಜನತೆ ನಮ್ಮ ಜೆ ಡಿ ಎಸ್ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಮ್ಮ ಈ ಒಂದು ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಯುವಜನತಾ ದಳದ ಅಧ್ಯಕ್ಷರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ರವಿಕುಮಾರ್ ಅವ್ರಿಗೆ, ಮತ್ತೊಬ್ಬರು ಈಗ ತಾನೇ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಕುಂತಲಾ ಮೇಡಮ್ ಅವರು, ಎಲ್ಲ ಸದಸ್ಯರುಗಳು ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿ ಪ್ರಾಮಾಣ ಪ್ರಾಮಾಣಿಕವಾಗಿರ್ತಕ್ಕಂಥ ರೈತರ ಸೇವೆಗಳನ್ನು ಮಾಡಿ, ಇನ್ನೂ ಹೆಚ್ಚಿನ ಬ್ಯಾಂಕಿನ ಅಭಿವೃದ್ಧಿಯನ್ನು ಮಾಡಿ, ಹೆಚ್ಚಿನ ಬ್ಯಾಂಕಿನ ವಹಿವಾಟನ್ನು ಮಾಡಿ, ಹೆಚ್ಚಿನ ಜನರಿಗೆ ಸಾಲವನ್ನು ನೀಡಿ ಈ ರಾಜ್ಯದಲ್ಲಿ ಮತ್ತು ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಅತ್ಯುತ್ತಮ ಬ್ಯಾಂಕ್ ಪ್ರಶಸ್ತಿಗೆ ಒಳಗಾಗಬೇಕು ಅಂತೇಳಿ ನಾನು ಎಲ್ಲ ಸದಸ್ಯರುಗಳು, ನಮ್ಮ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿಗೂ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇದೇ ರೀತಿ ಇಡೀ ತಾಲೂಕು ಮತ್ತು ಸಮಗ್ರ ಪ್ರತಿ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಹೆಚ್ಚಿನ ಒತ್ತು ಕೊಡಲಿ ಮತ್ತು ಈ ಸ ಬ್ಯಾಂಕನ್ನು ನಡೆಸೋದ್ರ ಜೊತೆಗೆ ಸಾಮಾಜಿಕ ಕಳಕಳಿ ಇಟ್ಟು ಕೆಲಸವನ್ನು ಮಾಡಲಿ ಅಂತ ನಾನು ಆಶಿಸ್ತೇನೆ ಈ ಸಂದರ್ಭದಲ್ಲಿ.
ಎಲ್ಲರೂ ಸೇರಿ ಎಲ್ಲರ ಶ್ರಮದಿಂದ ಎಲ್ಲ ಸಹ ಒಂದು ಒಳ್ಳೆ ರೀತಿಯಾಗಿ ನಮ್ಮನ್ನ ಗೆಲ್ಲಿಸಿ ಈ ದಿನ ಕಟ್ಟಿದ್ದಾರೆ. ಈ ದಿನ ಎಲ್ಲ ನಿರ್ದೇಶಕರ ಸಹಕಾರ, ನಮ್ಮ ರಾಮಮೂರ್ತಿ ಅಣ್ಣವರು, ನಮ್ಮ ನಾಗೇಶ್ ಅಣ್ಣವರು, ಎಲ್ಲ ನಿರ್ದೇಶಕರು, ನೂತನ ನಿರ್ದೇಶಕರು ಎಲ್ಲರ ಸಹಕಾರದಿಂದ ಇವತ್ತು ಅಧ್ಯಕ್ಷರು ಬಂದಿದ್ದೀರಿ. ಇಲ್ಲಿಂದ ನಮ್ಮದು ಉದ್ದೇಶ ಒಂದೇ, ಇದು ರೈತರಿಗೆ ಏನು ರೈತರ ಬ್ಯಾಂಕು ಅಂತ ಏನು ಕರೀತಾರೆ, ಈ ಬ್ಯಾಂಕ್ನ ಎಲ್ಲ ನಿರ್ದೇಶಕರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಬ್ಯಾಂಕ್ನ ಬೆಳೆಸ್ಕೊಂಡು ಇನ್ನಷ್ಟು ಜನ ರೈತರುಗಳಿಗೆ ಸಾಲ ಕೊಡಿಸೋದಿರ್ಬೋದು, ಹಸು ಲೋನ್ ಇರ್ಬೋದು, ಎಲ್ಲ ರೀತಿಯ ಲೋನ್ಗಳು ಕೊಟ್ಟು ಬ್ಯಾಂಕ್ನ ಸುಸ್ಥಿತಿಯಾಗಿ ತಗೊಂಡೋಗೋಂಥ ಕೆಲಸ ನಾವೆಲ್ಲ ನಿರ್ದೇಶಕರು ಎಲ್ಲರೂ ನಮ್ಮ ರಾಮಮೂರ್ತಿ ಅಣ್ಣ ನೇತೃತ್ವದಲ್ಲಿ ಎಲ್ಲರೂ ಕೂಡ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಒಟ್ಟು ಮುಂಚೆನೇ ಈಗಾಗಲೇ ನಮ್ಮ ರಾಮಮೂರ್ತಿ ಅಣ್ಣವ್ರ ನೇತೃತ್ವ ಲಾಸ್ಟ್ ಟೈಮೇ ನಮ್ಮ ಉಗ್ನವಾಡಿ ಸರ್ಕಲಲ್ಲಿ ಒಂದು ಲಾಗೋಡ್ ಅಂಗಡಿ ಓಪನ್ ಮಾಡಬೇಕು ಅಂತ ಏನು ಹೊರಟಿದ್ರು. ಇದನ್ನ ಇದಾದ ತಕ್ಷಣ ಎರಡನೇದಾಗಿ ನಾವು I V C ರೋಡಲ್ಲಿ ಲಾಗೋಡ್ ಅಂಗಡಿಯನ್ನು ಓಪನ್ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಅದನ್ನೊಂದು ಜಾರಿಗೆ ತಗೊಂಡ್ಬರ್ತೀವಿ.
ಕ್ಯಾಮರಾಮನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ nine three five three seven three six zero six two.